ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ವಿಷಯದ ಬಗ್ಗೆ ನೋಡೋಣ ಬನ್ನಿ. ಮನೆಯಲ್ಲಿ ಕಪ್ಪು ಇರುವೆ ಕಂಡು ಬಂದರೆ ಅದು ಮನೆಯಲ್ಲಿರುವ ದೈವಿಕ ಅರ್ಥ ನೀಡುತ್ತದೆ. ಹೇಗೆ ಅಂತ ನೋಡೋಣ. ನಮ್ಮ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಇಂದಿಗೂ ದೊಡ್ಡವರು ಹೇಳುವ ಮಾತು ಇದೆ. ಇರುವೆ ಅಂದರೆ ಅದೆಷ್ಟೋ ರಹಸ್ಯಗಳ ಸಂದೇಶಗಾರರು. ಇರುವೆ ಸಾಮಾನ್ಯ ಕೀಟ ಅಲ್ಲ, ಅದು ದೇವರ ಸೂಚನೆ ಎಂದು ನಂಬಿಕೆ. ಕಪ್ಪು ಇರುವೆಯ ದೈವಿಕ ಅರ್ಥ. ಮನೆಯಲ್ಲಿ ಕಪ್ಪು ಇರುವೆ ಬರುವುದು ಸಾಮಾನ್ಯ ಘಟನೆ ಅಲ್ಲ. ಹಳೆಯ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಹೇಳಿರುವಂತೆ ಕಪ್ಪು ಇರುವೆ ಮನೆಯೊಳಗೆ ಕಾಲಿಟ್ಟರೆ ಅದು ಅದೃಷ್ಟದ ಬಾಗಿಲು ತೆರೆದಂತಿದೆ ಎಂದು ಹೇಳುತ್ತಾರೆ. ಇದು ದೇವರ ಅನುಗ್ರಹ ಬರೋದು, ಧನ ಸಂಪತ್ತು ಹೆಚ್ಚುವುದು ಎಂಬ ಸಂಕೇತ. ಧನದ ಲಕ್ಷ್ಮಿ ಪ್ರವೇಶ. ಕಪ್ಪು ಇರುವೆಗಳು ವಿಶೇಷವಾಗಿ ಅಡುಗೆ ಮನೆ ಅಥವಾ ಅನ್ನದ ಡಬ್ಬಿಯ ಹತ್ತಿರ ಬರುತ್ತಿದ್ದರೆ ಅದನ್ನು ಲಕ್ಷ್ಮೀದೇವಿ ಆಗಮನ ಎಂದು ನೋಡುತ್ತಾರೆ. ಅನ್ನವನ್ನು ಹಂಚಿಕೊಳ್ಳುವ ಮನೆಯಲ್ಲಿ ದೇವರ ಕೃಪೆ ಸದಾ ಇರುತ್ತದೆ ಎಂದು ಹಿರಿಯರು ಹೇಳುತ್ತಿದ್ದರು. ಮನೆಗೆ ಸಮೃದ್ಧಿ. ಮನೆಯಲ್ಲಿ ಇರುವೆ ಬರುವುದು ಅಲ್ಲಿ ನೆಲೆಸಿರುವ ಶಕ್ತಿ ಶುದ್ಧವಾಗಿದೆ ಎಂಬ ಅರ್ಥ. ಕಪ್ಪು ಇರುವೆ ಗುಂಪಾಗಿ ಬರುತ್ತಿದ್ದರೆ ಅದು ಸಮೃದ್ಧಿ, ಶಾಂತಿ, ಸಂತೋಷ ಮನೆ ಮಾಡುತ್ತಿದೆ ಎಂಬ ಸಂದೇಶ. ನಿಮ್ಮ ಮನೆಯಲ್ಲಿ ಹೊಸ ಆರಂಭ, ಸಂತೋಷದ ಘಟನೆ ಅಥವಾ ಹಣದ ಲಾಭವಾಗಬಹುದು. ಸಾವಧಾನಿ ಸೂಚನೆ. ಆದರೆ ಒಂದು ವಿಷಯ ಗಮನದಲ್ಲಿಡಬೇಕು, ಇರುವೆಗಳನ್ನು ಕೊಲ್ಲಬಾರದು. ಭಾರತೀಯ ಸಂಪ್ರದಾಯದಲ್ಲಿ ಇರುವೆಗಳನ್ನು ಕೊಲ್ಲುವುದು ಪಾಪ ಎಂದು ಹೇಳಲಾಗಿದೆ. ಏಕೆಂದರೆ ಅವು ದೇವರ ಸಂದೇಶಗಾರರು. ಬದಲಿಗೆ ಸಿಹಿ ಅಥವಾ ಸಕ್ಕರೆ ಇದ್ದರೂ ಸ್ವಲ್ಪ ಬಿಟ್ಟು ಬಿಡಿ, ಅವು ತಿನ್ನಲಿ. ಇದರಿಂದ ನಿಮ್ಮ ಪುಣ್ಯವು ಹೆಚ್ಚುತ್ತದೆ. ದೈವಿಕ ಸಂದೇಶ. ಕಪ್ಪು ಇರುವೆ ಬರುವುದು ಅಂದರೆ ದೇವರು ನಿಮ್ಮ ಮನೆಗೆ ಹೇಳ್ತಿದ್ದಾರೆ, ನಿಮ್ಮ ಮನೆಯಲ್ಲಿ ಶುದ್ಧತೆ ಕಾಪಾಡಿ, ಅನ್ನವನ್ನು ಹಂಚಿಕೊಳ್ಳಿ, ದೇವರ ಹೆಸರನ್ನ ಜಪಿಸಿ, ಆಗ ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ತಾನಾಗೇ ಬರುತ್ತದೆ. ಹೀಗಾಗಿ ಗೆಳೆಯರೇ, ಮುಂದಿನ ಸಲ ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆ ಕಂಡರೆ ಅದನ್ನು ಕೆಟ್ಟದಾಗಿ ನೋಡಬೇಡಿ. ಅದು ದೇವರ ಒಳ್ಳೆಯ ಸೂಚನೆ, ಒಳ್ಳೆಯ ಕಾಲ ಬರುವ ಸುಳಿವು. ಇರುವೆಗಳನ್ನು ದೇವರ ಅತಿಥಿಗಳಂತೆ ನೋಡಿ ಪ್ರೀತಿಯಿಂದ ಬಾಳಿದರೆ ನಿಮ್ಮ ಮನೆಗೆ ದೇವರ ಆಶೀರ್ವಾದ ತುಂಬುತ್ತದೆ. ಧನ್ಯವಾದಗಳು.